ಹಾಯ್, ಹಲೋ, ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಮಂಗಳವಾರ. ಮೋಸ್ಟ್ಲಿ ಇವತ್ತು ಯಾರೂ ವರ್ಕರ್ಸ್ ಬರೋದಿಲ್ಲ, ನಾಳೆ ಬರ್ತಾರೆ. ಸ್ವಲ್ಪ ನೀರು ಹೊಡೆದಿದ್ದೆ, ಬಟ್ ಕರೆಂಟ್ ಹೋಗ್ಬಿಡುತ್ತೆ. ಸೊ ಡೈಲಿ ಅದೇನು ತೋರ್ಸೋದಂತ ಸುಮ್ಮಾಗಿದೆ ನಾನು. ಆ್ಯಂಡ್ ಇವತ್ತು ಬಾಗ್ಲ ನೋಡ್ಕೊಂಬರಕ್ಕೆ ಹೊಂಟೀವಿ ಅಂತ ಅಂದ್ಕೊಂಡಿನಿ. ಯಾಕಂದ್ರೆ ಅಂದ್ಕೊಂಡು ಅಂದ್ಕೊಂಡು ಕ್ಯಾನ್ಸಲ್ ಆಗತೈತಿ. ಬಟ್ ಇವತ್ತಂತೂ 80% ಅಂತೂ ಕನ್ಫರ್ಮ್ ಐತಿ ಹೋಗೋದು. ಸೊ ನೋಡೋಣ, ಅಲ್ಲಿ ಹೋಗಿ ನಿಮಗೆ ತೋರಿಸ್ತೀನಿ ಬಾಗ್ಲ ಕಟ್ಟಿಗೆ ಬಾಗ್ಲ ಯಾವ ರೀತಿ ಮಾಡ್ತಾರೆ ಆ್ಯಂಡ್ ಕಟ್ಟಿಗೆ ಯಾವ ರೀತಿ ಆರಿಸ್ಬೇಕು, ಇದನ್ನೆಲ್ಲ ನಿಮಗೆ ಇವತ್ತಿನ ವಿಡಿಯೋದಾಗ ನೋಡೋಕೆ ಸಿಗುತ್ತೆ. ಆ್ಯಂಡ್ ಇವಾಗ ಜಸ್ಟ್ ಬಂದು ನೀರು ಹೊಡ್ಯಾತಿದ್ದೆ, ಕರೆಂಟ್ ಹೋತು. ಇಷ್ಟ ಅರ್ಧ ಪೋರ್ಷನ್ ಇಷ್ಟು ಇಷ್ಟ ಹೊಡ್ಕೊಂಡು ನೀನು ಸುತ್ತ ಹೊಡ್ಕೊಳ್ಳೋದೈತಿ. ವೇಟ್ ಮಾಡ್ತಾನೆ, ಇನ್ನೊಂದು ಅರ್ಧ ತಾಸು ಒಂದು ತಾಸು ವೇಟ್ ಮಾಡಿ ಇದು ಮುಗಿಸ್ಕೊಂಡು ಒಬ್ಬರು ಬರ್ತಾರೆ, ಅವ್ರ ಮನೆದು ಆ ಕಡೆಯಿಂದಲ್ಲ ಸೈಟ್ ನಂಬರ್ 2, ಇದು ಸೈಟ್ ನಂಬರ್ 1 ಅಲ್ಲ, ಇದು ಸೈಟ್ ನಂಬರ್ 2. ಅಲ್ಲಿ ಹೋಗಿ ಅವ್ರದ್ದು ಮನೆದು ತರ್ಬೇಕು ಬಾಗಲ, ನಮ್ಮ ಮನೆದು ತರ್ಬೇಕು ಬಾಗಲ. ಬಾಗಲ ತರಂಗಿಲ್ಲ, ಆರ್ಡ್ರ್ ಕೊಟ್ಟು ಬರೋದು, ನೋಡ್ಕೊಂಬರೋದು ಯಾವ ರೀತಿ ಐತಿ ಕಟ್ಟಿಗೆ, ಹೆಂಗೈತಿ ಇದನ್ನೆಲ್ಲನೂ ನೋಡಿಕೊಂಡು ಚಲೋ ಇತ್ತಪ್ಪ ಅಂದ್ರೆ ಅವ್ರಿಗೆ ಹೇಳಿ ಆರ್ಡ್ರ್ ಕೊಟ್ಟು ಒಂದು ಡೇಟ್ ಹೇಳ್ಬೇಕು ಅವ್ರಿಗೆ. ಅಂದ್ರೆ ನಾವು ಬಾಗಲ ಕುಡ್ಸೋಕೆ ಒಂದು ಚಲೋ ದಿನ ನೋಡಿ ಆ ದಿನಕ್ಕೆ ಒಂದು 2 ದಿನ ಮುಂಚೆಗೆ ನಮಗೆ ಆರ್ಡ್ರ್ ಬೇಕ್ರಿ, ನಮಗೆ ತರಿಸ್ಕೊಡ್ ಬೇಕು ನಮಗೆ, ಆ ಅಷ್ಟೊಂದಲ್ಲಿ ಮಾಡಿರಿ ಅಂತ ಹೇಳ್ಬೇಕು ಅವ್ರಿಗೆ. ಸೊ ನಾವು ಫಸ್ಟ್ ಕಟ್ಟಿಗೆ ನೋಡ್ಕೊಂಬರೋಣ ಅಂತ ಹೇಳ್ಯಾರ ಅವರು ಸೈಟ್ನವರು. ಸೊ ಅದಕ್ಕೆ ಅಲ್ಲಿ ಹೋಗಿ ಅವ್ರ ಜೊತೆ ನಾನು ಹೋಗಿ ನೋಡಿಕೊಂಡು ನಿಮಗೂ ತೋರಿಸ್ತೀನಿ. ಆ್ಯಂಡ್ ಕರೆಕ್ಟ್ ಕಟ್ಟಿಗೆಲ್ಲ ಚೆನ್ನಾಗಿತ್ತಪ್ಪ ಅಂದ್ರೆ, ಅಮ್ಮ ಅವರು ಬಾಗಿಲಾಗೆಲ್ಲ ಚೆನ್ನಾಗಿ ಮಾಡೋರಿದ್ರಪ್ಪ ಅಂದ್ರೆ ಅವರಿಗೆ ಆರ್ಡ್ರ್ ಕೊಟ್ಟು ಬರೋದು. ಅಂದರೆ ಇಬ್ಬರು ಒಮ್ಮೆ ತರಿಸ್ತೀವಲ್ಲ, ಕಾಸ್ಟ್ ಸ್ವಲ್ಪ ಕಮ್ಮಿ ಆಗುತ್ತೆ. ಟ್ರಾವ್ಲಿಂಗ್ ಅಂತ ನೋಡಿ, ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸ್ವಲ್ಪ ಕಮ್ಮಿ ಆಗುತ್ತೆ. ನೋಡಿರಿ, ಈ ಥರ ಪ್ಲಿಂತ್ ಲೆವೆಲ್ ಆದಾಗ ನಿಮ್ದು ಮಣ್ಣಿಗಿನ ಹಾಕಿರ್ತೀರಿ, ನೀರು ಬಿಡ್ತಿರ್ತೀರಿ, ಇನ್ನೂ ಟೈಮ್ ಐತಿ, ಒಂದು 15 ದಿನ ಅಂತಂದಾಗ ಅಥವಾ ಒಂದು ವಾರ 2 ವಾರ ಟೈಮ್ ಐತಿ ಅಂದಾಗ ಆವಾಗಲಿನ ಇಂಜಿನಿಯರ್ ಕಡೆ ಸೈಜ್ ಇಸ್ಕೊಂಬಿಡ್ರಿ ನಿಮ್ಮ ಮನೆ ಬಾಗ್ಲದ್ದು, ಅಥವಾ ಎಷ್ಟು ಬಾಗ್ಲ ಕೂಡಿಸ್ಬೇಕು, ಅದಕ್ಕೆ ಯಾವ ಫ್ರಂಟ್ ಡೋರಿಗೆ ಯಾವ ಥರ ವುಡ್ಡನ್ನು ಯೂಸ್ ಮಾಡಬೇಕು, ಅಥವಾ ಅಡುಗೆ ಮನೆಗೆ ಯಾವ ಥರ ವುಡ್ ಯೂಸ್ ಮಾಡಬೇಕು, ಅಥವಾ ನಾರ್ಮಲ್ ಬೆಡ್ರೂಮ್ಗೆ ಯಾವ ಥರ ವುಡ್ ಯೂಸ್ ಮಾಡಬೇಕು. ಸೊ ಈ ಥರ ಅವ್ರು ಡಿಸ್ಕಸ್ ಮಾಡ್ಕೋರಿ. ಅಂದ್ರೆ ಮೇನ್ ಡೋರಿಗೆ ಸಾಗವಾಣಿ ಯೂಸ್ ಮಾಡ್ತಾರೆ, ದೇವ್ರ ಮನೆಗೂ ಸಾಗವಾಣಿ ಯೂಸ್ ಮಾಡ್ತಾರೆ, ಮತ್ತು ನಾರ್ಮಲ್ ಹಿತ್ತಲ ಬಾಗಿಲಿಗೆ ಅಥವಾ ಬೆಡ್ರೂಮ್ಗೆ ಬೇವಿನ ಗಿಡ, ಬೇವಿನ ಮರ ಅದನ್ನು ಯೂಸ್ ಮಾಡ್ತಾರೆ. ಸೊ ಬೇರೆ ಬೇರೆದವರು ಇವನ್ನ ಯೂಸ್ ಮಾಡ್ತಾರೆ. ನಿಮ್ಮ ಪ್ರಿಫರೆನ್ಸ್, ನಿಮ್ಮ ದುಡ್ಡು. ಒಬ್ಬೊಬ್ಬರು ತಮ್ಮ ಹೊಲದಲ್ಲಿರುವಂತಹ ಗಿಡನ ಕಟ್ಸಿರ್ತಾರೆ ಅಥವಾ ಅದು ವಯಸ್ಸಾಗಿ ಬಿದ್ದಿರುತ್ತೆ, ಅದನ್ನು ಯೂಸ್ ಮಾಡ್ಕೊತಾರೆ ತುಂಬ ಜನ. ಸೊ ಆದಷ್ಟು ಒಂದು 2 ವಾರ ಮುಂಚೆಕ್ಕೆ ನೀವು ಬರ್ಸ್ಕೊಂಡು ಇಟ್ಕೊಂಡ್ರೆ ಏನಾಗತ್ತಪ್ಪ ಅಂದ್ರೆ ಆರ್ಡರ್ ಕೊಡೋಕೆ ಈಸಿ ಆಗತ್ತೆ. ಅವ್ರಿಗೆ ಮಾಡಿಕೊಡ್ಬೇಕಲ್ಲ ನಮಗೆ, ಸೊ ಮಾಡ್ಕೊಡಕ್ಕೆ ಅವ್ರಿಗೆ ಟೈಮ್ ಹಿಡಿತೈತಿ. ನೀವು ಏನಾದರೂ ಇದೆಲ್ಲ ಬೆಡ್ ಹಾಕಿ ಕಾಲ ಏನು ಬೀಮ್ ಎಲ್ಲ ಹಾಕಿದ್ಮ್ಯಾಗ ಅವಾಗ ಹೋಗಿ ನೀವು ಕೊಟ್ರೆ ಅವ್ರು ಮಾಡಿಕೊಡೋದು ತುಂಬ ಲೇಟ್ ಆಗುತ್ತೆ. ಇಟ್ಟು ಕಟ್ಸೋರು ನಾ ಹೇಳ್ತಾ ಇರೋದು, ಇಟ್ಟು ಯಾರಾದರೂ ಕಟ್ಟಿಸ್ತೀರಪ್ಪ ಮನೆಗೆ ಬಾಗ್ಲಾನಂದ್ರೆ ಅಡ್ವಾನ್ಸ್ ಒಂದು ವಾರ 2 ವಾರ ಮುಂಚೆಕನ ಸೈಜ್ ಬರ್ಸ್ಕೊಂಡು ಕೊಟ್ಬಿಡ್ರಿ. ಇಂಥ ಡೇಟಿಗೆ ಬೇಕಂತ ಹೇಳ್ಬಿಡ್ರಿ, ಅವರು ಆ ಡೇಟಿಗೆ ಮಾಡಿಕೊಡ್ತಾರೆ. ಅಟ್ಲೀಸ್ಟ್ ಫ್ರಂಟ್ ಡೋರು ಅಥವಾ ಎಷ್ಟು ಡೋರ್ ಹಾಕೋ ಅಷ್ಟು ಡೋರಾರ ಕೊಡ್ರಿ ಅಂತ ಹೇಳ್ರಿ. ಯಾಕಂದ್ರೆ ಇಟ್ಕೊಂಡು ಕಟ್ಕೊಳಕ್ಕೆ ಈಸಿ ಆಗುತ್ತೆ. ಇಲ್ಲಾಂದ್ರೆ ಪೂರಾ ಮನೆ ಕಟ್ಟಿದ ಮ್ಯಾಗ ಏನು ಗೋಡೆನ ಒಡೆದು ಬಾಗ್ಲನ ಇನ್ಸ್ಟಾಲ್ ಮಾಡ್ಬೇಕಾಗತ್ತೆ. ಸೊ ಆ ತಾಪತ್ರಯ ಬೇಡ. ಇಟ್ಟು ಕಟ್ಸೋರು ಏನಾರು ಇದ್ರೆ ಅಡ್ವಾನ್ಸ್ ಸೈಜ್ ಬರ್ಸ್ಕೊಂಡು ಕೊಟ್ಬಿಡ್ರಿ. ತುಂಬ ಜನ ಮನೆ ಕಟ್ಸಿದಾದ್ಮ್ಯಾಗ ಆಮೇಲೆ ಬಾಗಿಲ ಇನ್ಸ್ಟಾಲ್ ಮಾಡ್ತಾರೆ. ಅದು ನಿಮಗೆ ಬಿಟ್ಟಿದ್ದು. ಯಾಕಂದ್ರೆ ನೀರು ಬಿದ್ದದು ಕಟ್ಟಿಗೆ ಉಬ್ಬೋದು, ಹಾಳಾಗೋದು ಈ ಥರ ಆಗುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಆ ಥರ ಏನೂ ಆಗೋಲ್ಲ ಅಂತ ಇಂಜಿನಿಯರ್ ಸರ್ ಹೇಳ್ಯಾರ. ಆ್ಯಂಡ್ ತುಂಬ ಜನನೂ ಕೇಳಿದ್ದೀನಿ ನಾನು, ಆ ಥರ ಏನಾಗಲ್ಲ ಅಂತ ಹೇಳ್ಯಾರ. ಅದಕ್ಕೊಂದು ಪೇಂಟ್ ಏನೋ ಬರ್ತಂತ, ಸೊ ಅದನ್ನು ಹಚ್ಚಿ ಅವ್ರು ಹಚ್ಚೇ ಕೊಡ್ತಾರಂತ, ಅದಕ್ಕೆ ಏನಾಗಲ್ಲ ಅಂತ ಹೇಳ್ಯಾರ. ನೋಡೋಣ, ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ನಿಮಗೆ ಹೇಳ್ತೀನಿ. ಇನ್ನೊಬ್ಬರ ಎಕ್ಸ್ಪೀರಿಯನ್ಸ್ ಪ್ರಕಾರ ಅವ್ರು ಹಂಗೆ ಹೇಳ್ಯಾರ. ಬಟ್ ನೀವು ಹೆಂಗೆ ಮಾಡ್ತೀರಿ, ನೀವು ನಾಲ್ಕು ಮಂದಿ ಕೇಳ್ರಿ. ನಾನು ಮನೆ ಇನ್ಸ್ಟಾಲ್ ಮಾಡಿ ಗೊತ್ತಾಗತ್ತೆ ನಮಗೆ ಇನ್ನೊಂದು 3-4 ತಿಂಗಳಿಗೆ ಅದು ಏನಾಗಿತ್ತು ಪರಿಸ್ಥಿತಿ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಿರ್ತೀನಿ ಆ್ಯಂಡ್ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಆ್ಯಂಡ್ ನೀವೇನಾದರೂ ಇಟ್ಟು ಕಟ್ಟಿಸ್ತೀನಿ ಅಂದರೆ ಈ ಥರ ಮಾಡಿರಿ. ಆ್ಯಂಡ್ ಇವತ್ತೇನು ವರ್ಕ್ ಇಲ್ಲ ಇಲ್ಲಿ, ಇವತ್ತು ನಾವು ಹೋಗ್ಬೇಕು ಕಟ್ಟಿಗೆ ನೋಡೋಕೆ. ಸೊ ಅಲ್ಲಿ ನಿಮಗೆ ಅಕಸ್ಮಾತ್ ಇವತ್ತು ಹೋದ್ರೆ ಅಲ್ಲಿ ಬೆಟ್ಟಾಕಿನಿ, ಇಲ್ಲಾಂದ್ರೆ ಮಧ್ಯಾಹ್ನ ಅಥವಾ ಸಾಯಂಕಾಲ ಬಂದ್ರೆ ಅವಾಗ ಮತ್ತೆ ನಿಮಗೆ ಹೊಳ್ಳಿ ಬೆಟ್ಟಾಕಿನಿ. ಆ್ಯಂಡ್ ಈ ಸಲ ಇದನ್ನ ಏನಪ್ಪ ಸೈಟ್ ನಂಬರ್ 3, ಸೈಟ್ ನಂಬರ್ 4 ಬಾಜು ಬಾಜು ಐತಂದಲ್ಲ, ಅವು ಸೈಟ್ನ ತೋರಿಸ್ತೀನಿ ಏನಾಗೈತಿ ಇವತ್ತು ಅಪ್ಡೇಟ್ ಅಂತೇಳಿ. ಯಾಕೆ ನಿನ್ನೆ ಎಲ್ಲ ಕೆಲಸ ಮಾಡ್ತಾಯಿದ್ರೆ, ಇವತ್ತು ಯಾರೋ ರಜೆ ಇರುತ್ತಲ್ಲ, ಸೊ ಅದಕ್ಕೆ ಯಾರೂ ಇರಲ್ಲ ಅಲ್ಲಿ. ಅದು ನಿಮಗೆ ತೋರಿಸ್ತೀನಿ ಏನಾಗೈತಿ ಏನೇನಿಲ್ಲ ಅಂತೇಳಿ. ಅಕಸ್ಮಾತ್ ನಾನು ಕಟ್ಟಿಗೆ ನೋಡೋಕೆ ಹೋದ್ರೆ ಅದನ್ನು ನಾಳೆ ಹಾಕ್ಕೊತೀನಿ. ಅಕಸ್ಮಾತ್ ಅಲ್ಲಿ ಹೋಗಲಿಲ್ಲಪ್ಪ ಅಂದ್ರೆ ಅಲ್ಲಿ ತೋರಿಸ್ತೀನಿ. ಆ್ಯಂಡ್ ನಿಮ್ಗೆ ಆಮೇಲೆ ಮತ್ತೆ ಬೆಟ್ಟಾಕಿನಿ. ಓಕೆ.
ಇಲ್ಲ ನೋಡಿ ಹೇಳಿದಲ್ಲ ಕಿಚ್ಚಿದಂಗಿಲ್ಲ.
ಓಹೋ, ಸೊ ಡೋರ್ ನೋಡಕ್ಕೆ ಬಂದೀವಿ. ನೋಡ್ಬೋದು, ಆಲ್ರೆಡಿ ಮಾಡಿಟ್ಟಾರ ಡೋರ್ಸ್. ಈ ಕಡೆ ಎಲ್ಲ ಕಟ್ಟಿಗೆ ಇಟ್ಟಾರ, ಇಲ್ಲಿ ನೋಡ್ಕೋಬೋದು ನೀವು.
ಅಂದ್ರೆ ನಾವು ರೆಡಿಮೇಡ್ ತಗೋಬೇಕು, ಇಲ್ಲ ನಾವು ಬರೀ ಕಟ್ಟಿಗೆ ಪೀಸರ್ ಒಯ್ಬೇಕಂತ ಮಾಡಿವಿ, ಯಾರ ಒಂದು ಮಾಡ್ಬೇಕಂತ ಮಾಡಿವಿ ಅದಕ್ಕೆ.
ಇವು ಸಾಗೋಣ ಏನ್ರಿ ಇವು?
ಎಲ್ಲ ಸಾಗೋಣ. ಡೋರು ಕಿಟಕಿ ಇದು ಇದು ಕಿಟಕಿ ಇದು ಐತ್ರಿ.
ಇವು ಬಾಗಿಲ ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ಡಿಸೈನ್ ಎಲ್ಲ ಇರ್ತಾವೆ. ಬೇಕಾದ್ರೆ ನೀವು ಅವ್ರಿಗೆ ಈ ಥರ ಡಿಸೈನ್ ಬೇಕಂದ್ರೆ ಅವರು ಮಾಡಿ ಕೊಡ್ತಾರೆ ಡಿಸೈನ್. ನೋಡ್ಬೋದು, ಈ ಕಡೆ ಇನ್ನೂ ಅದ ಪೇಂಟ್ ಹಚ್ಚಿಲ್ಲ ಇನ್ನೂ. ಇದ್ರದ್ದೆಲ್ಲ ಪೇಂಟ್ ಆಗಿದೆ. ನೋಡ್ಬೋದು ನೀವು ಯಾವ ರೀತಿ ಕಾಣತೈತೆ ಅಂಥೇಳಿ. ಒಂದಕ್ಕಿಂತ ಒಂದು ಡಿಸೈನ್ ಯೂನಿಕ್ ಆಗೈತಿ. ಇದು ದೇವ್ರ ಮನೆ ವಿಂಡೋ, ವಿಂಡೋ ಅಂತ ನೋಡಿ, ಬಾಗಿಲ ಹೆಂಗೈತೆ ನೋಡ್ರಿ ಇದು ದೇವ್ರ ಮನೆ ಬಾಗಿಲ.
ಅಣ್ಣ ಬಾಯ್ಲೆ ಹಚ್ಚಿ ಬಿಡುದು ಆಟ ನಾವು.
ಹ್ಞೂ ಹ್ಞೂ
ನಾ ಅದನ್ನ ರೆಡಿ ತೊಗೋಬೇಕಂತ ಸರ್ ನಾನು ಮಾತಾಡತ್ತೀವಿ. ಅಣ್ಣ ಅಂದ ರೆಡಿ ತೊಗೊಂಡ್ರೆ 15,000 ಚಿಲ್ಲರೆ ಅಂತ ಅಂದ ಮೇನ್ ಡೋರ್.
ಹ್ಞೂ ಇವೆಲ್ಲ ಸೆಕೆಂಡ್ ಕ್ವಾಲಿಟಿ ಇವು ರೀ.
ಹಾಂ, ಇವೆಲ್ಲ ಸೆಕೆಂಡ್ ಕ್ವಾಲಿಟಿ. ಇದು ಫುಲ್ ಕಲರ್ ಐತಲ್ಲ, ಫಸ್ಟ್ ಕ್ವಾಲಿಟಿ ಇದೆ.
ಇದು ಸಾಲಿಡ್ ಐತಿ.
ಹ್ಞೂ.
ಇವೆಲ್ಲ ಫಸ್ಟ್ ಕ್ವಾಲಿಟಿ ಏನು ಎಲ್ಲರೂ?
ಎಲ್ಲ.
First Quality Wood ಇದೆ, ಸಾಗವಾಣಿ ಹೊನ್ನೆ ಕಟ್ಟಿಗೆ. ಅಲ್ಲ ಕೇಳಿದೆ, ಇದನ್ನ ಬಾಗಲಿ ಮಾಡ್ಸೋಕೆ ಯೂಸ್ ಇಲ್ಲ, ಮಾಡ್ಕೋಬೋದು. Welcome back. ಸಾಯಂಕಾಲ ಆಯ್ತು. ಸೊ ಜಸ್ಟ್ ಕಟ್ಟಿಗೆ ಎಲ್ಲ ನೋಡ್ಕೊಂಡು ಬಂದ್ವಿ, ಬಾಗಲದ ಕಟ್ಟಿಗೆ. ಅವನ್ನ ಏನು ಮಾಡೋದು, ತೊಗೊಂಡೋಗಿ ಬಾಗಲ ಮಾಡ್ತಾರಲ್ಲ ಅವ್ರ ಕೈ ಹೋಗಿ ಕೊಡೋದು. ಅದನ್ನು ಅವರು ಚೌಕಟ್ಟಿಗೆ ಕರೆಕ್ಟಾಗಿ ನಮ್ಗೆ ಹೆಂಗೆ ಬೇಕು ಹಂಗೆ ಡಿಸೈನ್ನ ಮಾಡಿ ಕೊಡ್ತಾರೆ. ಇವಾಗ ಬರೀ ಅದು ನೋಡ್ಕೊಂಬರಕ್ಕೆ ಹೋಗಿದ್ವಿ, ಹೆಂಗೆ ಅದಾವೆ ಕಟ್ಟಿಗೆ, ಯಾವ ರೀತಿ ಕ್ವಾಲಿಟಿ ಹೆಂಗಿರ್ತಾವೆ ಏನು ಅನ್ನೋದೆಲ್ಲ ನೋಡ್ಕೊಂಬಂದು. ಬಟ್ ಪ್ರೈಸ್ ಏನು ಹೇಳಿಲ್ಲ ಅವ್ರು. ಸೊ ನೆಕ್ಸ್ಟ್ ಟೈಮ್ ಕಟ್ಟಿಗೆ ತೊಗೊಂಬರಕ್ಕೆ ಹೋಗ್ತೀವಲ್ಲ ಅವನ್ನೆಲ್ಲ ಬಾಗಲದ ಕಟ್ಟಿಗೆ, ಆವಾಗ ಪ್ರೈಸ್ ನಿಮ್ಗೆ ಹೇಳ್ತೀನಿ. ಸಾಯಂಕಾಲ ಇವಾಗ 5:30 ಆಗೈತಿ. ಸೊ ನೀರು ಹೊಡ್ಯಾಕೆ ಬಂದೀನಿ. ನೀರೆಲ್ಲ ಹೊಡೆದ್ಮ್ಯಾಗ ನೀವು ಮತ್ತೆ ಸಿಗಕ್ಕೆ ಆಗಂಗಿಲ್ಲ, ಯಾಕಂದ್ರೆ ಭಾಳ ಟೈಮ್ ಆಗ್ಬಿಟ್ಟಿರ್ತೈತಿ. ಸೊ ಇಲ್ಲಿ ನೀವು ನಿಮ್ಮ ಮನೆಗೆ ಕಟ್ಟಿಗೆ ತೊಗೊಂಬರಕ್ಕೆ ಹೋದಾಗ ಕರೆಕ್ಟಾಗಿ ನೋಡಿ, ಕರೆಕ್ಟಾಗಿ ಆರಿಸಿ. ನಿಮ್ಗೆ ಗೊತ್ತಾಗಲಿಲ್ಲಪ್ಪ ಅಂದ್ರೆ ಯಾರಾದರೂ ಬಾಗಲ ಈ ಥರ ಮಾಡ್ತಾರಲ್ಲ ಅವ್ರನ್ನ ಕರ್ಕೊಂಡು ಹೋಗ್ರಿ, ಎಕ್ಸ್ಪೀರಿಯನ್ಸ್ ಪರ್ಸನ್ನ ಅವರು ಸೆಲೆಕ್ಟ್ ಮಾಡ್ತಾರೆ. ನೀವು 4 ಮಂದಿ ಕೇಳ್ರಿ, ಬಗೆಹರಿಸ್ರಿ ರೇಟ್. Then ತೊಗೊಂಬಂದು ಚಲೋ ಬಾಗಲ ಮಾಡೋರ್ ಕೈಯಾಗ ಕೊಟ್ಟು ಮಾಡಿಸಿ ಹಾಕಿಸಿ ರೀಸನೇಬಲ್ ಪ್ರೈಸ್ ಇರ್ತಾವೆ ಅಂತ ಹೇಳ್ತಾರೆ. ಬಟ್ ನಾಲ್ಕೈದು ಮಂದಿ ಕಡೆ ಕೇಳ್ರಿ ನೀವು, ಒಬ್ರಕ ಕೇಳಕ್ಕೆ ಹೋಗ್ಬೇಡ್ರಿ. ಒಂದು ನಾಲ್ಕೈದು ಅಂಗಡಿ ಕೇಳ್ರಿ, ಆಮೇಲೆ ಡಿಸಿಷನ್ ತೊಗೊಳ್ರಿ. ಸಡನ್ನಾಗಿ ಡಿಸಿಷನ್ ತೊಗೋಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ಆ್ಯಂಡ್ ಇವತ್ತಿಗೆ ಇಷ್ಟ ಆತ. ಓಕೆ, ಇವತ್ತಿಗೆ ಇಷ್ಟ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ. ಮತ್ತೆ ಬಟ್ಟಕ್ಕೆ ನಿಮ್ಮನ್ನ ಮುಂದಿನ ನೋಡಿದಾಗ ಎಲ್ಲರಿಗೂ ಟೇಕ್ ಕೇರ್, ಟಾಟಾ, ಬಾಯ್.